ನಿಮ್ಮನ್ನೆಲ್ಲರನ್ನೂ ಭೇಟಿ ಆಗಬೇಕಿತ್ತು, ಬಟ್ ಒಂದು ನಿರ್ಧಾರ ತಗೊಂಡೆ. New Year night I announced, but ಕೊನೆಗೂ ನಿಮ್ಮೆಲ್ಲರ ಮಧ್ಯೆ ಇರಬೇಕು. ಬಟ್ ಅದಕ್ಕೆ ಮುಂಚೆ ಪಾರ್ಲಿಮೆಂಟ್ರಿ ಎಲೆಕ್ಷನ್ಸ್, ಪಾರ್ಲಿಮೆಂಟೇರಿಯನ್ ಆಗುವ ಒಂದು ಕನಸು, ಒಂದು ಪ್ರಯತ್ನ. It has its own structure, preparations, ತಯಾರಿಗಳು. ಇದಿಷ್ಟನ್ನು ಮಾಡಿಕೊಂಡು ಇವತ್ತು ನಾನು ನಿಮ್ಮ ಮುಂದೆ. ನನಗೆ ಗೊತ್ತು there is lot of English press, ತಮಿಳ್ನವರಿದ್ದಾರೆ, ತೆಲುಗುನವರಿದ್ದಾರೆ, Malayali channels are there, Kannada channels are there. ನಾನು ಮೊದಲಿಗೆ ಉರ್ದು ಚಾನೆಲ್ಸ್ are there. ನಾನು ಮೊದಲಿಗೆ ಕನ್ನಡ ಶುರು ಮಾಡ್ತೇನೆ. Later as we interact probably ನಿಮ್ಮ ಪ್ರಶ್ನೆಗಳ ಮಧ್ಯ ಆಯಾ ಚಾನೆಲ್ಗೆ ಆಯಾ ಭಾಷೆಗಳಲ್ಲಿ ಮಾತನಾಡೋದು ನಡೆಯುತ್ತೆ. Bengaluru central ಯಾಕೆ? ಮೊದಲು ಆ ದೊಡ್ಡ ಪ್ರಶ್ನೆ ಪ್ರಶ್ನೆಗೆ ಉತ್ತರ ಕೊಡಬೇಕು. Prakash Rai ತಮಿಳುನಾಡು ಇರ್ಬೋದು, ತೆಲುಗು ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಎಲ್ಲರೂ ಇರ್ಬೋದು, ಬೆಂಗಳೂರು ಸೆಂಟ್ರಲ್ಲೇ ಯಾಕೆ? ಬಹಳ ಜನಕ್ಕೆ ಗೊತ್ತಿಲ್ಲದಿರೋ ಒಂದು ವಿಷಯ, ಬೆಂಗಳೂರು ಸೆಂಟ್ರಲ್ ನನ್ನ ಗೆಳೆಯರಿಗೆ ಗೊತ್ತಿರೋ ವಿಷಯ, ಇದು ನನ್ನ ಕ್ಷೇತ್ರ, ಮೈ ಕಾನ್ಸ್ಟಿಟ್ಯುಯೆನ್ಸಿ. ನಾನು ಹುಟ್ಟಿದ್ದು Martha's Hospital, which is in this constituency. ನನ್ನ ಬಾಲ್ಯ ಚಾಮರಾಜಪೇಟೆ, ಶಾಂತಿನಗರ, ಡಬಲ್ ರೋಡ್ನಲ್ಲಿ ಮನೆಗಳು. My primary education ಶಾಂತಿನಗರದ Saint Michael school. ಆನಂತರ ನನ್ನ ಶಾಲೆ Saint Joseph's Indian high school, ಅದು ಈ ಕ್ಷೇತ್ರ. ಆನಂತರ Saint Joseph's College of Commerce, ಅಲ್ಲಿಂದ ಒಂದು ದಶಕದ ರಂಗಭೂಮಿ ಕಲಾಕ್ಷೇತ್ರ, which is in this constituency. ಆನಂತರ ನನ್ನ ಸಿನಿಮಾ ಪ್ರಪಂಚ, ಸಿನಿಮಾ ಜಗತ್ತು Gandhinagar, which is in this constituency. So ಬಹಳ ದೊಡ್ಡ ಒಂದು ಸಂಬಂಧ ಇದೆ, ನನ್ನ ಬೇರುಗಳಿದೆ, my roots are here. ನನ್ನ ಬಾಲ್ಯದ ನೆನಪುಗಳಿವೆ, ರಸ್ತೆಗಳಿವೆ, ನನ್ನ ಶಾಲೆಯ ಗೆಳೆಯರಿದ್ದಾರೆ, ನನ್ನ ನೆರೆಹೊರೆಯವರಿದ್ದಾರೆ, ಬಹಳಷ್ಟು ಜನ ಬಂಧುಗಳಿದ್ದಾರೆ ಅಲ್ಲಿ. ನನ್ನ ತಂಗಿ ಇರ್ಬೋದು, ನನ್ನ ಬ್ರದರ್ ಇನ್ ಲಾ ಇರ್ಬೋದು, ನಮ್ಮ ಸಂಬಂಧಿಗಳಿರ್ಬೋದು. ಸೊ ಇಡೀ ಭಾರತ ದೇಶದಲ್ಲಿ ನಾನು ನನ್ನ ಈ ಪ್ರಯಾಣವನ್ನು ನನ್ನ ರೂಟ್ಸ್ ಇಂದ ಶುರು ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ, ನಿರ್ಧಾರ ತಗೊಂಡೆ. ಅಂಡ್ ಒನ್ ಮೋರ್ ಥಿಂಗ್, ಇವತ್ತು ಬೆಂಗಳೂರಿನಿಂದ ಹೊರಟು ನಾನು ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಎಲ್ಲ ಚಿತ್ರರಂಗಕ್ಕೆ ನಾನು ಹೋಗಿ ಹೆಸರು ಮಾಡಿರುವಂತಹ ಪ್ಯಾನ್ ಇಂಡಿಯನ್ ಅಪೀಲ್ ಏನಿದೆ, ನನಗೆ Bengaluru Central is a mini India. ಇಲ್ಲಿ ತಮಿಳರಿದ್ದಾರೆ, ಕನ್ನಡದವ್ರ ಜೊತೆಗೇನೆ ತೆಲುಗುನವರಿದ್ದಾರೆ, ಕನ್ನಡ ಜೊತೆಗೇನೆ ಹಿಂದಿ ಮಾತಾಡೋರಿದ್ದಾರೆ, ಬೇರೆ ಬೇರೆ ಭಾಷೆ ಜನ ಇದ್ದಾರೆ, ಬೇರೆ ಬೇರೆ ಊರಿನ ಜನ ಇದ್ದಾರೆ. And it comprises of a very secular urban seat. So ಎಲ್ಲ ಇದರಿಂದ ನನ್ನನ್ನು ಪ್ರೀತಿಸೋರು, ನಾನು ಕಂಡುಕೊಂಡವರು, ಒಂದು ಎರಡು ದಶಕಗಳಿಂದ ನನ್ನ ನೋಡಿದವರು ಈ ಕ್ಷೇತ್ರದಲ್ಲಿರೋದ್ರಿಂದ ಈ ಕ್ಷೇತ್ರವನ್ನು ನಿರ್ಧಾರ ಮಾಡಿ. And why did I decide to contest?
ಬಹುಶಃ ನಾನು ಅಸೆಂಬ್ಲಿ ಎಲೆಕ್ಷನ್ಸ್ನಲ್ಲಿ ಇಡೀ ಕರ್ನಾಟಕವನ್ನು ಸುತ್ತಿದ್ದಾಗ ಮತ್ತು ಒಂದು ಮತೀಯ ಶಕ್ತಿಗಳನ್ನು, ಒಂದು ಕಮ್ಯುನಲ್ ಪಾಲಿಟಿಕ್ಸ್ ಅನ್ನ ಎದುರಿಸ್ತಿದ್ದಾಗ ಬಹಳ I was very clear that I didn't want to be in electoral politics. ನಾನು ನಿಮ್ಮನ್ನು ಭೇಟಿ ಮಾಡಿದ್ದೀನಿ. We have had lot of discussions and lot of my friends have said, why not electoral politics? But I said no, because I thought I would be a catalyst. ಒಂದು ಜನರ ದನಿಯಾಗಿ ಜನರನ್ನ ಉತ್ತೇಜಿಸುವ, ಜನರಿಗೆ ಸ್ಫೂರ್ತಿಯನ್ನು ಕೊಡುವ ಒಂದು ವಾಯ್ಸ್ ಆಗಿರ್ಬೋದು ಸಾಕು ನನಗೆ, ಜನರ ಜೊತೆಗಿದ್ರೆ ಸಾಕು ಅನ್ನೋ ಒಂದು ನಿರ್ಧಾರದಲ್ಲಿದ್ದೆ. But over the period of time, ಕಳೆದ ಆರು ತಿಂಗಳಿಂದ ನೋಡ್ತಾ ಹೋದ್ರೆ ಎಷ್ಟೇ ಮಾಡಿದ್ರು ಆಳುವವರು ನಮ್ಮ ಸಂಸದರು, ನಮ್ಮ ಎಂ ಪಿಗಳಾಗಿರ್ಬೋದು, ಒಂದು ಪಾಲಿಸಿ ಡಿಸಿಷನ್ ತಗೊಳ್ಳುವಂಥ ಪಾರ್ಲಿಮೆಂಟೇರಿಯನ್ಸ್ ಆಗಿರ್ಬೋದು, ನಾವು ಎಷ್ಟೇ ಜಸ್ಟ್ ಆಸ್ಕಿಂಗ್ ಅಂತ ಪ್ರಶ್ನೆಗಳನ್ನ ಕೇಳಿದ್ರು ನಮ್ಮ ಆವೇದನೆ ಅವರ ಕಿವಿಗೆ ಬೀಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಪ್ರಜೆಯ ಧ್ವನಿ, the people's citizens voice should be heard in parliament ಅನ್ನೋ ನಿರ್ಧಾರ ತಗೊಂಡೆ. Why independent? ನಿಮಗೆ ನಾನೇನೋ ಗೊತ್ತು, ಸಾಕಷ್ಟು ಪ್ರಶ್ನೆಗಳನ್ನು ಕೇಳೋಣ. ನಾನು ನಿಜ ಹೇಳ್ಬೇಕು ಅಂದ್ರೆ, if I get into any political party, I will not survive there for three months. They will anyhow send me away. ಹೊರಗಡೆ ಕಳಿಸೋ ಪಾರ್ಟಿಗೆ ಯಾಕೆ ಸೇರಬೇಕು? ಒಂದು. ಎರಡನೇದು, I want to be a voice of a citizen. When policies are made, we need to look at it, we need to discuss it, we need to voice it with people, the citizens in, in our minds. But ಇವತ್ತಿನ ದಿವಸ any parliamentarian who stands for a political party ಲಕ್ಷಾಂತರ ಓಟ್ಗಳನ್ನು, ಲ್ಯಾಕ್ಸ್ ಅಂಡ್ ಲ್ಯಾಕ್ಸ್ ಆಫ್ ಓಟ್ಗಳನ್ನು ತಗೊಂಡು ಲಕ್ಷಾಂತರ ಜನರಿಗೆ ಆಶ್ವಾಸನೆಯನ್ನು ಕೊಡಬೇಕಾದಂಥವನು, ಅವರ ಕನಸುಗಳಿಗೆ, ಅವರ ಕಾತರಗಳಿಗೆ ಪ್ರಶ್ನೆ ಉತ್ತರ ಕೊಡಬೇಕಾದವರು, the minute they go to Delhi, they become one single vote for their party. ಯಾವುದೋ ಒಂದು ಪಾರ್ಟಿಯನ್ನ ಇನ್ನೊಬ್ಬರನ್ನ ಬೆಳೆಸೋದಕ್ಕೆ ಒಂದು ಓಟ್ ಹಾಕ್ತಾರೆ ಹೊರತು ಜನರ ಆಶಯಗಳಲ್ಲಿ ಹೋಗ್ತಾ ಇಲ್ಲ. ಎಲ್ಲವೂ ಇನ್ನೊಂದನ್ನ ಬೆಳೆಸೋದಕ್ಕೆ, ಇನ್ನೊಬ್ಬರಿಗೆ ಈಡಾಗಿರೋದಕ್ಕೆ ಪ್ರಯತ್ನ ಮಾಡಿದ. ಈ ನಿಟ್ಟಿನಲ್ಲಿ I think a questioning rational voice of a citizen which would only think of a citizen, I should represent a citizen. ಅದಕ್ಕೆ ಅದಕ್ಕೋಸ್ಕರನೇ ಇಂಡಿಪೆಂಡೆಂಟ್. ಎರಡ್ ಸಾವಿರದ ಹತ್ತೊಂಬತ್ತು ಇನ್ನೊಂದು ಮೂರು ತಿಂಗಳಿದೆ. ಬೇರೆ ಬೇರೆ ಪಕ್ಷದವರು ಅವರವರ ಅಭ್ಯರ್ಥಿಗಳನ್ನ ಹೇಳಬೇಕು, ಅವರವರ ಅಜೆಂಡಾಗಳನ್ನು ಹೇಳಬೇಕು, ಅವರವರ ಏನು ಹೇಳ್ತೀರಿ ಅವರ ವಿಷಯಗಳನ್ನ ಹೇಳಬೇಕು. ಈ ನಿಟ್ಟಿನಲ್ಲಿ ನಾನು ಮೊದಲು I have announce, ನಿಮ್ಮ ಮುಂದಿದ್ದೇನೆ. ಬಹಳ ಮಾತಾಡೋದಿದೆ, ಬಟ್ ಬಹಳ ಮಾತಾಡೋದಕ್ಕಿಂತ I think I need to continue to have dialogues with you, discussion with you, ಯಾಕಂದ್ರೆ ಇಲ್ಲಿರುವಂತಹ ಎಲ್ಲ ಚೀಫ್ ರಿಪೋರ್ಟರ್ಸ್ ಇರ್ಬೋದು, I need to continue to talk for the next four months. ಯಾಕೆಂದ್ರೆ the questions you have, ನಿಮ್ಮಲ್ಲಿರುವ ಪ್ರಶ್ನೆಗಳು ನಿಮ್ಮ ಪ್ರಶ್ನೆಗಳಲ್ಲ, it is the question of the people. And I think the next four months, not just asking, I should be just answering to. ಗೆಳೆಯ, ನೀವು ಇವತ್ತಿನ ಭಾರತ ದೇಶದಲ್ಲಿ, in Indian politics today, you will see not even a single party going to have the majority. ಅಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ every single party is trying to survive. ಈಗ ನಡೆಯುವ ಎಲ್ಲ ಎಲೆಕ್ಷನ್, ಇವತ್ತು ನಡೀತಿರೋ ದೊಂಬರಾಟ ನೋಡಿ, ಒಬ್ರು ಒಬ್ಬರನ್ನ ಕಾಪಾಡ್ಕೊಳ್ಳೋಕೆ ನಡೀತಾ ಇದೆ. Nobody is interested in the people of this country. I think it is very important that we have an independent voice of a citizen with integrity who will be in the parliament, who will question. ನೋಡಿ, if you see the constitution of this India, of this country, ನಮ್ಮ ಬೈಬಲ್ ಅಂತ ಏನು ಹೇಳ್ತೇವೆ ಕಾನ್ಸ್ಟಿಟ್ಯೂಷನ್, ಅದರಲ್ಲಿ ಪಾರ್ಟಿ ಅನ್ನೋ ಕಾನ್ಸೆಪ್ಟ್ ಇಲ್ಲ. It is a representative. After they are elected, they come together, group of people with similar ideologies, and govern and deliver. So it is very important, if ಜಾತ್ಯತೀತವಾದ ಆಲೋಚನೆಗಳಿದ್ರೆ, if they are secular, then let us all come together and support a secular voice. Why should I lose my identity? Why as a citizen should I lose my identity into a party?
Sir, if you any person, uh, political party proposes you a candidateship in this uh, constituency, will you accept?
I have announced I am an independent. I am an independent. I want to be the voice of the citizen in the parliament. If any political party with secular um, thought process, ideology, would like to support me, I would welcome it. But if they're going to ask me to join them, I said, please let me live with my identity.
Sir, Prakash Raj ಅವರು ಬೆಂಗಳೂರು ಸೆಂಟ್ರಲ್ ಇಂದ ಸ್ಪರ್ಧೆ ಮಾಡಿದ್ರೆ ಅಲ್ಲಿನ ಕಾಂಗ್ರೆಸ್ ಓಟ್ಗಳನ್ನ ಕಿತ್ಕೊಳ್ತಾರೆ, ಅದರಿಂದ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನುವಂತ ಮಾತಿದೆ.
ಹಾಗೆ ಕಾಂಗ್ರೆಸ್ಸಿಗೆ ಅನಿಸಿದ್ರೆ, ಇವತ್ತು ಕೋಮುವಾದಿ ಶಕ್ತಿಗಳನ್ನು ನಿಲ್ಲಿಸೋದು ಮಾತ್ರ ನಮ್ಮ ಮುಖ್ಯ ಗುರಿಯಾಗೋದಾದ್ರೆ, ಬಂದು ಹೆಲ್ಪ್ ಮಾಡಕ್ ಹೇಳಿ, ಬಂದು ಸಪೋರ್ಟ್ ಮಾಡಕ್ ಹೇಳಿ, ಸೇರಕ್ ಹೇಳಿ, ಅಷ್ಟೇ ತಾನೆ.
ಆಗುತ್ತೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ನಮ್ಮನ್ನ ಟ್ರಾಪ್ ಮಾಡಿದಾರೆ ನೋಡಿ ಲೆಕ್ಕಾಚಾರ ಹಾಕಿ. ಇವರ ಪಾರ್ಟಿಗಳನ್ನು ಉಳಿಸ್ಕೊಂಡು ನಿಜವಾಗಲೂ ನಿಮ್ಗೆ ಇಷ್ಟ ಇದ್ರೆ, ಯಾರು ಕೋಮುವಾದದ ವಿರುದ್ಧ ಇದ್ದಾರೋ ಅವ್ರ ಜೊತೆ ನಿಂತ್ಕೊಳ್ಳೋದು ಮುಖ್ಯನೇ ಹೊರತು ಇವ್ರ ಪಕ್ಷದಲ್ಲಿ ನಾವ್ ಯಾಕೆ ಸೇರ್ಬೇಕು?
ಅಲ್ಲ, you are going to part become part of Mahagathbandhan.
ಯಾರು ಹೇಳಿದ್ರು ನಿಮ್ಗೆ ಅಲ್ಲ? I nee we the citizen should have our identity. ಒಂದು ವಿಷಯವನ್ನ ನಾವಿಬ್ಬರು ಒಂದೇ ವಿಷಯ ಅಂತ ಹೇಳ್ತಿದೀವಿ ಅಂದ್ರೆ ಇಬ್ರು ಒಂದಂತಲ್ಲ, ಆ ವಿಷಯದಲ್ಲಿ ಒಟ್ಟು ಅಂತೆ ಅಲ್ವಾ? ಅದಾದ ನಂತರ ಪಾಲಿಸಿ ಡಿಸಿಷನ್ಗಳಿವೆ, ಪಕ್ಷದ ಹಿತಾಸ ಹಿತಾಸಕ್ತಿಗಳಿವೆ, ಅದನ್ನು ಮೀರಿ ಪ್ರಜೆಯ ಹಿತಾಸಕ್ತಿ ಮುಖ್ಯ ಆಗ್ಬೇಕು ಅಂತ.
ಅಲ್ಲ, ನಿಮ್ದು ಗುರಿ ಒಂದೇ, ದಾರಿ ಒಂದೇ. ಹಂಗಾಗಿ ಈಗಲೇ ಒಂದಾಗಿರ್ಬೋದು, ಆಮೇಲೆ ಒಂದಾಗಿದ್ರು, ಈಗಲೇ ಒಂದಾಗಿ.
ಈ ತರ ಕವಿತೆ ಎಲ್ಲ ಗುರಿ ಒಂದೇ ದಾರಿ ಒಂದೇ ಎಲ್ಲ ಹಂಗ ಆಗಲ್ಲ. ಗುರಿ ಒಂದೇ, ದಾರಿ ಹಲವಾರು ಇರ್ಲಿ ಬಿಡ್ರಿ,
ಅಲ್ಲ, ನೀವು ಬಂದಿರ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರೋ ದಾರಿ ಅದೇ ಅಲ್ಲ ನೀವು
ದಾರಿ ಯಾಕೆ ಒಂದೇ ಆಗ್ಬೇಕು? ಗುರಿ ಒಂದೇ, ದಾರಿ ಹಲವಾರು ಇರ್ಬೋದು ಅಲ್ವೇ ಗೆಳೆಯ?
ಇಲ್ಲಿವರೆಗೂ ಬಂದಿರೋ ದಾರಿ ಅದೇ ಅಲ್ಲ.
ಹಲವಾರು ಇರಲಿ ಬಿಡಿ.
ಸರ್, ನೀವು ರಾಜಕೀಯ ಪಕ್ಷ ಕಟ್ತಾ ಇರೋದಕ್ಕೆ ನಮ್ಮದೇ ಸ್ವಾಗತಾರ್ಹ.
ನಾನು ರಾಜಕೀಯ ಪಕ್ಷ ಕಟ್ತಾ ಇಲ್ಲಮ್ಮ.
ಆದ್ರೆ ಸರ್, ಒಂದ್ ನಿಮಿಷ, ರಾಜಕೀಯಕ್ಕೆ ನೀವು ಬರೋ ಮುಂಚೆ ನಾವು ಹೇಳ್ತಾ ಇರೋದೇನು ಅಂದ್ರೆ, ನ- ರಾಜಕೀಯ ಅಂದ್ರೆ ಸಾಮರಸ್ಯವಾಗಿ ನೆಮ್ಮದಿಯಾಗಿರ್ಬೇಕು. ಬಟ್ Prakash Rai ಅವ್ರಿಗೆ ತುಂಬಾ ಕೋಪ, ಅದ್ ಹೇಗೆ ನಿಭಾಯಿಸ್ತೀರಾ?
ಕಳ್ಳರನ್ನ, ನೀಚರನ್ನ, ಕೊಲೆಗಡುಕರನ್ನ ಕಂಡ್ರೆ ಕೋಪ ಬರ್ಬೇಕಮ್ಮ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಾರ್ದು. ನಿಮ್ ಮನೆ ಕಳ್ಳ ಬಂದ್ರೆ ಏನ್ರಿ ಬನ್ರಿ ಚೆನ್ನಾಗಿ ಕಾಫಿ ಕುಡೀರಿ ಅಂತೀರಾ ನೀವು? ಹಂಗಾಗಲ್ಲ ದೇಶದಲ್ಲಿ. ಹಿಂದುತ್ವ ಯಾವ್ದು ಹೇಳಿ? ಹಿಂದೂ ಧರ್ಮದ ವಿರೋಧ ಅಲ್ಲ, ಮುಸಲ್ಮಾನ್ ಧರ್ಮದ ವಿರೋಧ ಅಲ್ಲ, ಮನುಷ್ಯ ಧರ್ಮದ ವಿರೋಧ ಅಲ್ಲ. ಆದರೆ ಕೆಲವರು ನಮ್ಮ ನಂಬಿಕೆಗಳನ್ನು ಉಪಯೋಗಿಸ್ಕೊಂಡು ಬೇರೆಯವ್ರನ್ನ ಬೇರೆ ಮಾಡ್ತಾರಲ್ಲ, ಆ ಕೋಮುವಾದದ ವಿರುದ್ಧ. ಯಾರೋ ಒಂದಷ್ಟು ಕೋಮುವಾದಿಗಳು ನಾವು ಹಿಂದೂ ಧರ್ಮದ ಅವ್ರದಲ್ಲ ಆಸ್ತಿ ಅದು. ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ಇರುವಂತಹ, ಎಲ್ಲರೂ ಬದುಕಬೇಕಾದಂತಹ ರಾಷ್ಟ್ರ ಇದು ಅಲ್ವೇ? ಯಾರು ಅಲ್ಲ ನಾವೊಬ್ಬರೇ ಇರಬೇಕು, ಇನ್ನೊಬ್ರು ಸೆಕೆಂಡರಿ ಸಿಟಿಸನ್ಸ್ ಆಗಿರ್ಬೇಕಂತಂದ್ರೆ ಅದು ನಮ್ಮ ಭಾರತದ ಪ್ರಜಾಪ್ರಭುತ್ವಕ್ಕೆ, ಪ್ರಜಾಸ್ವಾಮ್ಯಕ್ಕೆ, ಮನುಷ್ಯ ಧರ್ಮಕ್ಕೆ ವಿರೋಧ ಅಲ್ವೇ? ನಾವು ಅದ್ರ ವಿರುದ್ಧವಾಗಿರ್ಬೇಕು.
இந்த நாட்டுல இருக்க இந்த நாட்டுல இருக்க ஜாதி அரசியல், பணப்பட்டுவாடா அரசியலை மீறி Prakash Raj இந்த தேர்தலில் ஜெயிக்க முடியும்னு எந்த அளவுக்கு நம்பிக்கை?
ಒಂದ್ ನಾನು ಈ ಎಲೆಕ್ಷನ್ ನಿಂತ್ಕೊಂಡು ಅದೇ ಹೇಳ್ತಲ್ಲ ನೋಡಿ, ಇವತ್ತಿನ ಎಲೆಕ್ಷನ್ ನಿಮ್ಗೆ ಈ ಕಾಸ್ಟ್ ಈಕ್ವೇಶನ್ಸ್ ಗೊತ್ತಾ, ದುಡ್ಡು ಈಕ್ವೇಶನ್ಸ್ ಗೊತ್ತಾ? ನಾನು ಹೇಳ್ದೆ ಹಿಂಗ್ ಮಾಡಿ ಮಾಡಿ ಎಷ್ಟು ದಿನ ಸಾಯಿಸ್ತೀರಿ ಈ ದೇಶನ? Bengaluru Central is not like that. Let us see, let us talk to people. ನಾವು ಪ್ರಯತ್ನನೇ ಮಾಡಬಾರ್ದು ಅಂದ್ರೆ ಹೇಗೆ?
Sir, looking at the political scenario in the state of Karnataka and the country, the numbers game becomes very important. Now, fighting as an independent, do you see yourself as at an advantage point? Because, you know, pulling in independents become easy in terms of a Mahagathbandhan, you've seen in the state coalition as well, and the perks that independents enjoy are much more. Have you been looking at all of this?
If I was a calculative politician, I would have listened to you and looked at all of that. I am not.
You not, you don't have to listen to me, sir. You answer the question.
No, I am not. I am not. I am looking at our voice to be there. See, I have come here letting go of a comfort zone. Unlike other independents, I'm, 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 I'm very comfortable where I am. I have reached. People tell me, why do you want to get into this? But I know my conscience says I need to give back to society. So I don't have to look at those perks, what they give.
But do you feel the uh, numbers game when it comes boils down to that independent?
I want to ask you a simple question. Do you think these major political parties will not give me a seat if I decide to join them?
So that, that I, I am not a part of that party, sir.
It would have been a very comfortable victory. I would have, no, no, I would have been a very comfortable victory. But I say no. I have an ideology, I have a thing to prove, I have a journey. It's a little difficult journey, but we need to get a journey.
Sir, T